ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Lakshmi Lakshmi Naveen Devanahalli YouTube ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕ್ನ ಸಹ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಸ್ ನಿಮಗೆ ಮೊಟ್ಟ ಮೊದಲು ಬರುತ್ತದೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ವಯಸ್ಸಾಗಿರೋರು ಮಾತ್ರ ಸಾಯ್ತಾರೆ ಅಂದ್ಕೊಂಡಿದ್ದು, ಆದರೆ ನಮ್ಮ ಕಾಲದಲ್ಲಿ ಈಗ ನೋಡಿದವರು ಸಹ ಇರಲ್ಲ, ಫೋನಲ್ಲಿ ಮಾತಾಡಿದವರು ಸಹ ಇರಲ್ಲ. ಹಾಗಾಗಿ ಇರುವಷ್ಟು ದಿನ ಚೆನ್ನಾಗಿ ತಿನ್ನಬೇಕು, ನಮ್ಮನ್ನು ಹೊರೋಕೆ ನಾಲ್ಕು ಜನನ ಸಂಪಾದನೆ ಮಾಡಬೇಕು. ಇಷ್ಟೇ ಅಲ್ವಾ ಜೀವನ, ಅಲ್ವಾ ಫ್ರೆಂಡ್ಸ್? ಮಸಾಲ ಕಡಲೆ ಬೀಜನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮನೆಯಲ್ಲಿಯೇ ಸಿಂಪಲ್ಲಾಗಿ ಮಾಡಿ ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಎಲ್ಲ ಮನೆಯಲ್ಲಿರೋಂಥ ಪದಾರ್ಥಗಳನ್ನೇ ಬಳಸಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದು ಹಾಗೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಇಂಚ್ ಆಗೋಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಕಡಲೆ ಬೀಜ, ಹಾಗೆ ಒಂದು ಕಪ್ ಆಗೋಷ್ಟು ಕಡಲೆ ಹಸಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಮಸಾಲ ಕಡಲೆ ಬೀಜ ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಎಣ್ಣೆನ ಸ್ವಲ್ಪ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋತ್ತಿಗೆ ಎಣ್ಣೆನೂ ಸಹ ರೆಡಿ ಆಗುತ್ತೆ. ಸೊ ಹಾಗಾಗಿ ಇವಾಗ ಒಂದು ಜಾರಿಗೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ಫಸ್ಟು ನಾನು ಪೇಸ್ಟ್ ಮಾಡ್ಕೊತೀನಿ. ಅದಾದ ನಂತರ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಆದಷ್ಟು ನೀರು ಕಡಿಮೆನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ದು ರೆಡಿಯಾಗಿದೆ. ಒಂದು ದೊಡ್ಡ ಪಾತ್ರೆಗೆ ನೀವು ಪೇಸ್ಟ್ ಮಾಡ್ಕೊಂಡಿರೋದನ್ನ ಎಲ್ಲನೂ ಹಾಕಿ, ನಾನು ಸ್ವಲ್ಪ ಇಲ್ಲಿ ನೀರು ಜಾಸ್ತಿನೇ ಹಾಕಿಬಿಡ್ತು. ಸೊ ಹಾಗಾಗಿ ನೀವು ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಪ್ ಆಗುವಷ್ಟು ಕಡಲೆ ಹಸಿಟ್ಟು ಅಷ್ಟೇ, ನೀವು ನೋಡಿಕೊಂಡು ಕಲಿಸ್ಕೊಂಡು ಹಾಕೋಬೋದು. ಇಲ್ಲಿದ್ದರೆ ಡೈರೆಕ್ಟಾಗೂ ಸಹ ನೀವು ಈ ರೀತಿ ಹಾಕ್ಕೋಬೋದು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಚಾಟ್ ಮಸಾಲ ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ ರೀತಿ ಚೆನ್ನಾಗಿ ಕೈ ಕೈ ಆಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ನೀರು ಹಾಕ್ದಲೇ ಕಡಲೆ ಬೀಜ ಹೊಂದೋ ರೀತಿಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ರೀತಿ ಗಂಟು ಸಹ ಇರಬಾರ್ದು. ಜಾಸ್ತಿ ನೀರು ಮಾಡಿಕೊಂಡ್ರೆ ಕಡಲೆ ಬೀಜಗೆ ಮಸಾಲ ಹೊಂದಲ್ಲ, ನೀರು ನೀರು ಥರ ಇರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರಲಿ, ಒಂದು ಕಡಲೆ ಬೀಜಗೆ ಸ್ವಲ್ಪ ಮಸಾಲೆ ಹೀರ್ಕೋಬೇಕು, ಆ ರೀತಿಯೇ ಇರಲಿ. ಸೊ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಇಲ್ಲಿ ಕಲಿಸ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಬೇಕಿದ್ದರೆ ನೀವು ಸ್ವಲ್ಪ ಕ ಕಾರ್ನ್ಫ್ಲೋರ್ನ ಹಾಕೋಬೋದು, ಇದು ಆಪ್ಷನಲ್, ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಏನು ಬೇಡ.
ಯಾರೂ ಸಹ ಕಾರ್ನ್ಫ್ಲೋರ್ ಇಲ್ಲ ಅಂತ ಅಂದ್ಬಿಟ್ಟು ಕಡಲೆ ಹಸಿಟ್ಟನ್ನ ಹಾಕಬೇಡಿ. ಕಡಲೆ ಹಸಿಟ್ಟು ಹಾಕಿದ್ರೆ ಅದು ಜಾಸ್ತಿ ಗರ್ಗರಿ ಅನಿಸಿರುತ್ತೆ. ಸೊ ಒಂದು ಸ್ವಲ್ಪ ತಿನ್ನೋ ಹೊತ್ತಿಗೆ ಹೊಟ್ಟೆ ತುಂಬ್ದಂಗೆ ಹಲ್ಲು ನೋವು ಬರ್ತಿರುತ್ತಲ್ಲ, ಸೊ ಹಾಗಾಗಿ ಅದು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಕಡಲೆ ಹಸಿಟ್ಟನ್ನ ಹಾಕಬೇಡಿ. ಕಾರ್ನ್ಫ್ಲೋರ್ ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಆಪ್ಷನಲ್. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಬಿಟ್ಟುಬಿಡಬೇಕು. ಅದಾದ ನಂತರ ಎಣ್ಣೆ ಇಟ್ಟು ಎಣ್ಣೆನ ಸ್ವಲ್ಪ ಬಿಸಿ ಆಗೋ ಹೊತ್ತಿಗೆ ಇದು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮೇಲೇ ಆಗಿರುತ್ತೆ. ಹಾಗೆ ನಾನು ಸ್ವಲ್ಪ ಕರಿಬೇವನ್ನು ಸಹ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೆ. ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದಿದೆ. ಜಾಸ್ತಿನೂ ಕಾಯಿಸ್ಬಾರ್ದು, ಮೀಡಿಯಮಾಗೆ ಎಣ್ಣೆ ಕಾಯ್ದಿರಬೇಕು. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಕಡಲೆ ಬೀಜನ ನೀವು ಬಿಡ್ತಾ ಇರಬೇಕು. ಸೊ ಒಂದೊಂದೇ ಹಾಕುವಾಗ ಏನಾಗುತ್ತೆ ಅಂದರೆ ಎಣ್ಣೆ ಜಾಸ್ತಿ ಕೈಗೆ ಸಿಡಿತಾ ಇರುತ್ತೆ. ಸೊ ಹಾಗಾಗಿ ಸೈಡಿಂದನೂ ಹಾಕ್ಬೋದು. ಇಲ್ಲ ಅಂತ ಅಂದರೆ ಒಂದು ನೀವು ಜಾಲರಿ ಇರುತ್ತಲ್ಲ, ಅದನ್ನು ಉಲ್ಟಾ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ಒಂದೊಂದೇ ಬಿಡಿ ಬಿಡಿಯಾಗಿ ಹೋಗುತ್ತೆ ಎಣ್ಣೆ ಒಳಗೆ. ಸೊ ಹಾಗಾದರೂ ನೀವು ಮಾಡ್ಬೋದು. ಈ ರೀತಿ ಹಾಕಿದ ನಂತರ ಫ್ಲೇಮ್ನ ಫುಲ್ಲು ಲೋ ಅಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸಬೇಕು. ಯಾಕಂತಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಗ ಆಗಲಿ ಅಂತ ಏನಾನ ಟ್ರೈ ಮಾಡಿದ್ರೆ ಅದು ಮೇಲ್ಗಡೆ ಮಸಾಲೆ ಎಲ್ಲ ಬೇಗ ರೋಸ್ಟ್ ಆಗಿಬಿಡುತ್ತೆ, ಒಳಗಡೆ ಕಡಲೆ ಬೀಜ ಏನೂ ಬೆಂದಿರಲ್ಲ. ಸೊ ಎಣ್ಣೆಯಿಂದ ತೆಗೆದ ತಕ್ಷಣವೇ ತಿಂದರೆ ಕಡಲೆ ಬೀಜ ಒಂಥರ ಮೆತ್ತ ಮೆತ್ತಗೇ ಇರುತ್ತೆ. ಸೊ ನೀವು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ತಿನ್ನೋದ್ರಿಂದ ಅದು ಚೆನ್ನಾಗಿ ಡ್ರೈ ಇರುತ್ತೆ. ಸೊ ಚೆನ್ನಾಗಿನೂ ಸಹ ತಿನ್ಬೋದು. ಹಾಗೆ ಇದನ್ನು ಸ್ವಲ್ಪ ದಿನ ಸ್ಟೋರಬಲ್ಲು ಸಹ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ನಾನು ಒಂದು ಅರ್ಧ ಕೆ ಜಿ ತಂದು ಮಾಡಿದ್ರಿಂದ ನಾನು ಸ್ವಲ್ಪ ಜಾಸ್ತಿ ಟೈಮೇ ಹಿಡೀತು. ಯಾಕಂತಂದರೆ ನಾನು ಸಣ್ಣ ಬಾಣಲಿನ ಇಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೆ. ಒಂದೇ ಸಲ ಜಾಸ್ತಿ ಹಾಕಿದ್ರೆ ಬೇಯಲ್ಲ, ಮಸಾಲೆನೂ ಅಷ್ಟೇ ಹಸಿ ಹಸಿ ಥರ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸಿ, ಬೇಯಿಸ್ಬೇಕಾದ್ರೂ ಅಷ್ಟೇ ಒಂದೊಂದು ಎರಡೆರಡು ಮಿಕ್ಸ್ ಆಗಿದ್ದರೆ, ಜಾಯಿಂಟ್ ಆಗಿದ್ದರೆ ಓಕೆ, ಪರವಾಗಿಲ್ಲ. ಒಂದು ಐದು ಹತ್ತು ಜಾಯಿಂಟ್ ಆಗಿದ್ದರೆ ನೀವು ಅದನ್ನು ಸಪ್ರೇಟ್ ಮಾಡಬೇಕು. ಇಲ್ಲಾಂದರೆ ಮಧ್ಯದಲ್ಲಿರೋ ಮಸಾಲೆನೂ ಸಹ ಬೆಂದಿರಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡಬೇಕು. ಫ್ರೈ ಮಾಡಿದಷ್ಟು ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ವೆರ್ ವೆರೈಟಿ Recipe ನ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ಮನೆಯವ್ರಿಗೆಲ್ಲನೂ ಸಹ. ಹಾಗೆ ಮಕ್ಳಿಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಔಟ್ಸೈಡ್ನ ಫುಡ್ ಕೊಟ್ಟು ಮಕ್ಕಳಿಗೆ ಹೆಲ್ತ್ ಹಾಳು ಮಾಡೋದಕ್ಕಿಂತ ಮನೆಯಲ್ಲಿರೋ ಫುಡ್ನ ಕೊಟ್ಟು ತುಂಬಾ ಹೆಲ್ತ್ ಚೆನ್ನಾಗಿ ಇಟ್ಕೋಬೋದು. ಕಡಲೆ ಬೀಜ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನೀವು ಕಡಲೆ ಬೀಜನ ಬರೀ ಕಡಲೆ ಬೀಜ ತಿನ್ನೋದ್ರಿಂದ, ಹಸಿ ಕಡಲೆ ಬೀಜ ತಿಂದರೆ ಕೆಲವೊಬ್ರಿಗೆ ಕೋಲ್ಡ್ ಆಗುತ್ತೆ, ಶೀತ ಆಗುತ್ತೆ, ಕೆಲವೊಬ್ರಿಗೆ ಗಂಟಲೆಲ್ಲ ತಗ್ಲಾಕೊಳ್ಳುತ್ತೆ, ಈ ಥರ ಎಲ್ಲ ಹೇಳ್ತಿರ್ತಾರಲ್ಲ. ಸೊ ಕಡಲೆ ಬೀಜನ ನೀವು ಈ ರೀತಿ ಫ್ರೈ ಮಾಡಿನೂ ಸಹ ತಿನ್ಬೋದು. ಕಾಫಿ ಸ್ನ್ಯಾಕ್ಸಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಟೇಸ್ಟ್ ನೋಡಿ, ಹಾಗೆ ನನಗೊಂದು ಕಮೆಂಟ್ ಮಾಡಿ. ಹಾಗಾಗಿ ಪ್ರತಿಯೊಂದು ವೀಡಿಯೋಸ್ನು ನಾನು ತುಂಬ ವೆರ್ ವೆರೈಟಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಎಲ್ಲ ರೀತಿ ಸ ಎಲ್ಲ ರೀತಿಯಾದಂತಹ ವೀಡಿಯೋಸು ನಾನು ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ.
Masalakadlebejja ಮೇಲೆ ಹಾಕಲಿಕ್ಕೆ ನಾನಿಲ್ಲಿ ಕರಿಬೇವನ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು, ಕಣ್ಣಿಗಂತೂ ಇದ್ದಿದ್ದು ಒಳ್ಳೆಯದು. ಸೊ ಹಾಗಾಗಿ ತಿಂದರೆ ಏನಾಗಲ್ಲ. ಅದಕ್ಕೆ ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ನಾನು ಮೇಲೆ ಹಾಕ್ತಿದ್ದೀನಿ. ಒಬ್ಬೊಬ್ಬರು ಹಸೇದನ್ನ ಸಹ ತಿನ್ನಲ್ಲ, ಹಾಗಾಗಿ ಫ್ರೈ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನಾವು ಹಸಿದು ತಿಂತೀವಿ ಅಂತ ಅನ್ನಂಗಿದ್ರೆ ಹಾಗೆ ನೀವು ಹಸಿ ಕರಿಬೇವನ್ನ ನೀವು ಅದ್ರ ಮೇಲೆ ಹಾಕ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ Recipe ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈ ರೀತಿ ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ನಿಂಬೆಹಣ್ಣು, ಪುದೀನ ಇಂಥದ್ರಲ್ಲಿ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬಾ ಸಖತ್ತಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೊಗೊಂಬರ್ತೀನಿ. ಬಾಯ್.